Sankalpa miracle vibe ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ 8ನೇ ತಾರೀಕು ಬಂದಿರೋದ್ರಿಂದ ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಮೇಡಮ್ ಯಾವ ಟೈಮಲ್ಲಿ ಮಾಡಲಿ, ಯಾವ ಲಗ್ನದಲ್ಲಿ ಮಾಡಿದರೆ ಒಳ್ಳೆಯದು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾನು ಯಾವ ಟೈಮಲ್ಲಿ ಯಾವ ಲಗ್ನದಲ್ಲಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಯಾವ ಒಳ್ಳೆ ಲಗ್ನದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಹಾಗಾಗಿ ಲಗ್ನ ಎಷ್ಟು ಇಂಪಾರ್ಟೆಂಟ್ ಅಂದರೆ ಯಾವುದೇ ಶುಭ ಕಾರ್ಯ ಆಗಿರ್ಬೋದು, ಮದುವೆ ಸಮಾರಂಭ ಆಗಿರ್ಬೋದು, ಧಾರ್ಮಿಕ ಕಾರ್ಯ ಆಗಿರ್ಬೋದು, ಏನೇ ಮಾಡಿದರೂ ಕೂಡ ಪರ್ಟಿಕ್ಯುಲರ್ ಆಗಿ ಒಳ್ಳೆ ಲಗ್ನ ಆಯ್ಕೆ ಮಾಡಿದರೆ ತುಂಬ ಇಂಪಾರ್ಟೆಂಟ್. ಒಳ್ಳೆ ಲಗ್ನದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದರೆ ಕೆಲಸವು ನಮಗೆ ಕೈ ಹಿಡಿಯುತ್ತೆ ಅಂತ ಹೇಳ್ತೀವಿ. ಹಾಗೂ ನಾವು ಮಾಡುವಂಥ ಪೂಜೆ ಇರ್ಬೋದು ಅಥವಾ ಯಾವುದಾದ್ರೂ ಕಾರ್ಯಗಳಿರ್ಬೋದು, ಚೆನ್ನಾಗಿ ಆಗುತ್ತೆ, ನಮಗೆ ಒಳ್ಳೆಯದು ಕೂಡ ಆಗುತ್ತೆ. ಇದಕ್ಕೆ ಲಗ್ನ ವೆರಿ ಇಂಪಾರ್ಟೆಂಟ್. ಹಾಗೂ ಜಾತಕವನ್ನು ಕೂಡ ಲಗ್ನದಿಂದ ನೋಡ್ತೀವಿ. ಮದುವೆ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಎಲ್ಲವೂ ಕೂಡ ನೋಡೋದು ಲಗ್ನದಿಂದ. ಅದ ನಂತರ ನೋಡುವುದು ರಾಶಿ, ಆಮೇಲೆ ದಶಾ ಭುಕ್ತಿ, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಲಗ್ನ ಕರೆಕ್ಟಾಗಿ ಕಂಡುಹಿಡಿದು ಆ ಲಗ್ನದಲ್ಲಿ ಯಾವುದೇ ಕೆಲಸ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಶ್ರಾವಣ ಮಾಸದಲ್ಲಿ ಬಂದಿರುವ ಅಮಾವಾಸ್ಯೆ ನಂತರ ಎರಡನೇ ಶುಕ್ರವಾರದಂದು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದರೆ ಒಳ್ಳೆಯದು. ಶ್ರಾವಣ ಮಾಸದಲ್ಲಿ ಬಂದಿರುವ ಹುಣ್ಣಿಮೆಯ ಮುಂಚೆ ಬರುವ ಶುಕ್ರವಾರ ದಿನ ವರಮಹಾಲಕ್ಷ್ಮಿ ಮಾಡಬೇಕು. ಸೊ ಈ ವ್ರತ ಆಗಸ್ಟ್ 8ನೇ ತಾರೀಕು ಮಾಡಿದರೆ ಒಳ್ಳೆಯದು. ಆದರೆ ಯಾವ ಟೈಮ್ನಲ್ಲಿ ಹಬ್ಬ ಮಾಡಿದರೆ ಒಳ್ಳೆಯದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಬ್ಬ ಮಾಡಿದರೆ ತುಂಬ ಒಳ್ಳೆಯದು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹಣಕಾಸು ಸಂಬಂಧಪಟ್ಟಿದ್ದು, ಅಂದರೆ ದುಡ್ಡಂತಾನೇ ಅಲ್ಲ, ನಿಮ್ಮ ಆಸೆ ಕನಸುಗಳು, ನೀವು ಯಾರು ಸೈಟ್ ತಗೋಬೇಕು ಅಂತಿರ್ತೀರ ಅಥವಾ ಮನೆ ಕಟ್ಟೋದಕ್ಕಾಗಿರಲ್ಲ, ಅಥವಾ ಕೆಲವರಿಗೆ ಲೋನ್ ಅಪ್ಲೈ ಮಾಡಿರ್ತೀರ ಅಂದರೆ ಆಗ್ತಿರಲ್ಲ, ಮನೆ ಕಟ್ಟಬೇಕು ಅಂತ ಇರ್ತೀರ ಆಗಿರಲ್ಲ, ಅಥವಾ ಸೈಟ್ ತಗೋಬೇಕು ಇರುತ್ತೆ, ಮನೆ ಖರೀದಿ ಮಾಡೋದಿರುತ್ತೆ, ಜಮೀನು ತಗೋಬೇಕು ಅಂತಿರುತ್ತೆ, ಒಳ್ಳೆ ಜಾಬ್ ಸಿಗಬೇಕು ಅಂತಿರುತ್ತೆ, ಕೆಲವರಿಗೆ ಹಣಕಾಸು ಚೆನ್ನಾಗಿ ಬರಬೇಕು ಅಂತಿರುತ್ತೆ, ಬಿಸ್ನೆಸ್ ಚೆನ್ನಾಗಿ ಆಗಬೇಕು ಅಂತಿರುತ್ತೆ. ಇದಕ್ಕೆಲ್ಲ ಇಂಪಾರ್ಟೆಂಟ್ ಅಂದರೆ ಲಗ್ನ. ಯಾವ ಟೈಮ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೆ ಒಳ್ಳೆಯದು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ 4 ಗಂಟೆ, ಬೆಳಗ್ಗೆ 4 ಗಂಟೆಯಿಂದ 4:30 ಬೆಳಗ್ಗೆ ಮಿಥುನ ಲಗ್ನದಲ್ಲಿ ಎಕ್ಸಲೆಂಟ್ ಟೈಮ್ ಅಂತ ಹೇಳ್ತೀನಿ. ಈ ಟೈಮ್ನಲ್ಲಿ ಪೂಜೆ ಮಾಡಿದರೆ ತುಂಬ ವಿಶೇಷವಾದ ಲಾಭ ಕೂಡ ನೋಡ್ತೀರಾ. ಅದೇ ರೀತಿ ಕೆಲವರಿಗೆ ಈ ಟೈಮ್ ಆಗ್ತಿಲ್ಲ ಅಂದರೆ ಮಧ್ಯಾಹ್ನ 12 ಗಂಟೆ 25 ನಿಮಿಷದಿಂದ 12 ಗಂಟೆ 50 ನಿಮಿಷ ತುಲಾ ಲಗ್ನ, ಅವಾಗೂ ಕೂಡ ಖಂಡಿತವಾಗಿ ವ್ರತ ಮಾಡಬಹುದು. ಲೇಟ್ ಆಗಿದೆ ಅಂತ ಅನಿಸಿದರೂ ಕೂಡ ಪರವಾಗಿಲ್ಲ, ಇಂಥ ಲಗ್ನದಲ್ಲಿ ಪೂಜೆ ಮಾಡಿದರೆ ಭಾಳ ಒಳ್ಳೆಯದು. ಇದು ಬಿಟ್ಟರೆ ಸಂಜೆ 5 ಗಂಟೆಯಿಂದ 5:30 ಸಾಯಂಕಾಲ ಧನುರ್ ಲಗ್ನ ಇರುತ್ತೆ. ಈ 3 ಟೈಮ್ ಬೆಸ್ಟ್ ಲಗ್ನ ಅಂತ ಹೇಳ್ತೀನಿ, ಎಕ್ಸಲೆಂಟ್ ಅಂತ ಹೇಳ್ಬೋದು. ಈಗ ನಾನು ಹೇಳಿರುವ ಈ ಲಗ್ನದಲ್ಲಿ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಬಂದಿರೋ ಎಲ್ಲ ತೊಂದರೆಗಳು ದೂರ ಆಗುತ್ತೆ. ಹಾಗೆ ನಿಮಗೆ ಬಹಳಷ್ಟು ಧನ ಲಾಭ ಆಗುತ್ತೆ, ಹಣಕಾಸಿನ ತೊಂದರೆ ದೂರ ಆಗುತ್ತೆ, ಲೋನಿನ ತೊಂದರೆ ದೂರ ಆಗುತ್ತೆ, ಮನೆ ಖರೀದಿ ಮಾಡಬೇಕಾದವರಿಗೆ ಮನೆ ಖರೀದಿ ಆಗುತ್ತೆ, ಹಾಗೆ ಜಮೀನು ಖರೀದಿ ಮಾಡೋರಿಗೆ ಜಮೀನು ಖರೀದಿ ಕೂಡ ಆಗುತ್ತೆ. ಈ ಟೈಮಲ್ಲಿ ನೀವು ಪೂಜೆ ಮಾಡಿ ನೋಡಿ, ಇದು ಮಾಡೋದ್ರಿಂದ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ಚೆನ್ನಾಗಿ ಆಗಲಿ ಹಾಗೂ ನಿಮಗೆಲ್ಲರಿಗೂ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.